ಬಿಗ್‌ಬಾಸ್ ಮನೆಯಲ್ಲಿ ಮತ್ತೆ ಶುರುವಾಯಿತು ಮಾತಿನ ಕಿಡಿ. ಕಳೆದ 2 ವಾರಗಳು ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಶಾಂತವಾದ ವಾರಗಳು. ಅದರಲ್ಲಿಯೂ ಕಳೆದ ವಾರ ಮನೆಯವರ ಭೇಟಿ, ಅವರ ಕೈ ಅಡುಗೆಯನ್ನ ಉಂಡು ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ರು. ಈ ವೀಕೆಂಡ್ನಲ್ಲಿ ಕಿಚ್ಚ ಎಲ್ಲರಿಗೂ ಬಿಸಿ ಬಿಸಿ ಕಾಫಿ ಕೊಟ್ಟು ವಾರ್ಮ್ ಅಪ್ ಮಾಡಿದ್ರು. ಹಾಗೆ ಅಂತಿಮ ಹಂತಕ್ಕೆ ಕೆಲವೇ ಹೆಜ್ಜೆ ದೂರವಿರೋ ತನಕ ಕೆಲವು ಕಿವಿಮಾತನ್ನು ಹೇಳಿದ್ರು. ಅದರ ಪರಿಣಾಮ ಈ ವಾರದ ಆರಂಭದಲ್ಲಿಯೇ ಕಾಣಿಸ್ತಾ ಇದೆ. ಚಳಿಗಾಲದ ಈ ವಾರದಲ್ಲಿಯೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಮಾತಿನ ಕಿಡಿ ಹಾರಿದೆ. ಅದರ ಝಲಕ್ ಜಿಯೋ ಸಿನಿಮಾ ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಜಾಹೀರಾಗಿದೆ. ಬಿಗ್ ಬಾಸ್ ಒಂದಿಷ್ಟು ಸಂಖ್ಯೆಗಳು ಇರುವ ಫಲಕವನ್ನ ಮನೆ ಮಂದಿಗೆ ನೀಡಿದ್ದಾರೆ. ಆ ಫಲಕಗಳಲ್ಲಿ ಇರುವ ಮೌಲ್ಯಗಳಲ್ಲಿ ತಮ್ಮ ಮೌಲ್ಯ ಏನು ಎಂಬುದನ್ನ ಸದಸ್ಯರು ಹೇಳಿ ಉಳಿದವರನ್ನ ಕನ್ವಿನ್ಸ್ ಮಾಡಿ ಆ ಫಲಕವನ್ನ ತಮ್ಮದಾಗಿಸಿಕೊಳ್ಳಬೇಕು. ಇದನ್ನ ನಿರ್ಧರಿಸುವಾಗ ವರ್ತೂರು ಸಂತೋಷ್ 25,000 ಫಲಕ ಹಿಡಿದ್ರೆ ಪ್ರತಾಪ್ 50,000 ಫಲಕ ಹಿಡಿದಿದ್ದಾರೆ. ಆದರೆ ಕಾರ್ತಿಕ್, ತನಿಷಾ, ವಿನಯ್ ಮತ್ತು ಸಂಗೀತ ನಡುವೆ 20 ಲಕ್ಷದ ಫಲಕಕ್ಕಾಗಿ ಮನಸ್ತಾಪ ಉಂಟಾಗಿದೆ. ಸಂಗೀತ ನನ್ನ ಈ ಜರ್ನಿ ಕಾಂಪ್ಲಿಕೇಟೆಡ್ ಆಗಿ ಶುರುವಾಗಿತ್ತು. ಅಸಮರ್ಥರಾಗಿ ಎಂದು ಹೇಳಿದ್ದು ವಿನಯ್ ಅವರನ್ನ ಕೆರಳಿಸಿದೆ. ಅಸಮರ್ಥರು ಎಂದು ಹೇಳಿಕೊಳ್ಳುವುದು ಕಾರ್ಡ್ ಪ್ಲೇ ಮಾಡಿದ ಹಾಗೆ ನನಗೆ ಅನ್ನಿಸ್ತಾ ಇದೆ ಅಂತ ನೇರವಾಗಿ ಹೇಳಿದ್ದಾರೆ. ತನಿಷಾ ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ದರಂತೆ, ಅಂತವರು ತುಂಬಾ ಜನ ಇದ್ದಾರೆ ಈ ಮನೆಯಲ್ಲಿ ಅಂತ ಹೇಳಿದ್ರು. ವಿನಯ್ ಅವರನ್ನ ಇನ್ನಷ್ಟು ಕೆರಳಿಸಿದೆ. ನಿಂಗೆ ತಾಕತ್ತಿದ್ರೆ ನನ್ನ ಎದೆಗೆ ಒದ್ದು ನೋಡು ಅಂತ ಸವಾಲ್ ಹಾಕಿದ್ದಾರೆ. ಕಾರ್ತಿಕ್ ಕೂಡ ತನಿಷಾ ಬೆಂಬಲಕ್ಕೆ ನಿಂತು ನಾನು ನಿಂತ್ಕೊಂಡ್ರೆ ಬುಡಾನೆ ಅಲ್ಲಾಡಿಸ್ತೀನಿ ಅಂತ ಜೋರಾಗಿ ಕಿರ್ಚಿದ್ದಾರೆ. ಒಟ್ಟಾರೆ ಹೊಸ ವರ್ಷದ ಹೊಸ ವಾರ ಸಖತ್ ಹಿಟ್ನೊಂದಿಗೆ ಶುರುವಾಗಿದೆ. ಹಾಗಾದ್ರೆ ಈ ವಾರವಿಡೀ ಇದರ ಕಿಚ್ಚು ಮುಂದುವರಿಯಲಿದೆಯೇ? ಫೈಟ್ ಅತಿರೇಕಕ್ಕೆ ತಲುಪಲಿದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಲು ಬಿಗ್ ಬಾಸ್ ವೀಕ್ಷಿಸಬೇಕಾಗಿದೆ.
ಈ ಫಲಕಗಳಲ್ಲಿರುವ ಮೌಲ್ಯಗಳ ಪೈಕಿ ತಮ್ಮ ಮೌಲ್ಯ ಏನು ಎಂದು ವ್ಯಕ್ತಪಡಿಸಿ
20 lakhs.
20 lakhs.
20 ಲ್ಯಾಕ್ಸ್ಗೆ ಡಿಮ್ಯಾಂಡ್ ಮಾಡ್ತೀನಿ.
ತಮ್ಮದಾಗಿಸಿಕೊಳ್ಳಬೇಕು.
ನಂದು ಈ ಜರ್ನಿ ಕಾಂಪ್ಲಿಕೇಟೆಡ್ ಆಗಿ ಶುರು ಆಗಿತ್ತು, ಅಸಮರ್ಥರಾಗ್ಬಿಟ್ಟು ಶುರು ಆಗಿತ್ತು.
ಅಲ್ಲ, ನನ್ನ ಫಸ್ಟ್
ಅಸಮರ್ಥರು ಅಂತ ಶುರು ಮಾಡೋದು ನನಗೆ ಕಾರ್ಡ್ ಪ್ಲೇ ಮಾಡ್ದಂಗೆ ಅನ್ಸುತ್ತೆ.
ಸತ್ಯ ಹೇಳಿದ್ರೆ ಎದ್ ಬಂದ್ ಎದೆಗ್ ಒದ್ರು ಅಂತ ಹಂಗ ಆಡೋರು ತುಂಬಾ ಜನ ಇದೀರಾ ಇಲ್ಲಿ.
ನಿನಗೆ ಯೋಗ್ಯತೆ ಇದ್ರೆ ನನ್ನ ಎದೆಗೆ ಒದ್ ನೋಡು ನೀನು.
ಯೋಗ್ಯತೆ ಸತ್ಯ ಹೇಳಿದ್ರೆ ಉರ್ಕೊಳ್ಳೋರ್ಗೆ ಹೇಳಿದೀನಿ, ನೀನ್ ಯಾಕೆ ಚುಚ್ಕೋತಾ ಇದ್ಯಾ?
ಎದ್ ಬಂದ್ ಎದೆಗೆ ಒದ್ಯೋ ತಾಕತ್ತು ಯಾರಿಗೂ ಇಲ್ಲ ಈ ಮನೆಯಲ್ಲಿ.
ಅದು
ನಿಂತ್ರೆ ಬುಡಾನೆ ಅಳ್ಳಾಡಿಸ್ತೀನಿ,
ನಿಂತ್ಕೊಂಡ ಇದೀನಿ,
ಪರ್ಸನಲ್
ಗೊತ್ತಾಯ್ತಾ?
ಅಲ್ಲಾಡ್ಸು, ಆಡ್ಸು ರಾಜಾ.
ಡಿಸ್ಕಷನ್ ವಿನಯ್.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9900498215 ಹಾಗೂ 9845451196.